ಮೇಡಮು, ನಿಮ್ಮ ಕೂಡ ಒಂಚೂರು ಮಾತಾಡಬೇಕಾಗಿತ್ತು. ಹಾಂ, ಮಾತಾಡಿ, ಏನಾಯ್ತು? ಮೇಡಮು, ಏನೂ ಇಲ್ಲ. ಅದೇ ನನ್ನ ಮಗಳು ಪ್ರೆಗ್ನೆಂಟು ಅಂದ್ರಲ್ಲ, ಹಾಂ, ಅದ್ರ ಬಗ್ಗೆ ಒಂಚೂರು ಮಾತಾಡಬೇಕಾಗಿತ್ತು ಮೇಡಮು ನಿಮ್ಮ ಜೊತೆ. ಹೇಳಿಮ್ಮ, ಏನು ಮಾತಾಡಿ? ಮೇಡಮು, ಅವಳ ಗಂಡ ಸರಿ ಇಲ್ಲ ಕಣ್ ಮೇಡಮು. ಕುಡ್ಕ ಬಂದು ಭಾಳ ಕಿರ್ಕೊಳ ಕೊಡ್ತಾನೆ. ಓ ಮೈ ಗಾಡ್, ಯಾಕಮ್ಮ? ಏಕೆ, ಹುಡುಗ ಸರಿ ಇಲ್ವಾ? ಇಲ್ಲ ಮೇಡಮು, ಭಾಳ ಕಷ್ಟದಲ್ಲಿ ನನ್ನ ಮಗಳು ಹಸಿ ವನವಾಸ ತಕ್ಕಿಲ್ಲ. ಇರೋದೊಂದು ಮಗಿಗೆ ತಂದಾಕಕ್ಕೆ ಹೇಗಿದ್ದೆ ಇಲ್ಲ ಕಣ್ ಮೇಡಮ್ ಅವನಿಗೆ. ಅವೇ ಅವನಿಗೆ ನನ್ನ ಮಗಳು ಕೂಲಿಗೆ ಹೋಗಿ, ಮಗಳು ಕೂಲಿ ಕೆಲ್ಸಕ್ಕೆ ಹೋಗಿ ತಂದೆ ಮಗಿನ ಸಾಕ್ತಾ ಇರೋದು ಕಣ್ ಮೇಡಮು. ನನ್ನ ಮಗಳು ವನವಾಸು ಅಷ್ಟಿಷ್ಟಲ್ಲ. ಏನು ಮಾಡೋದು ಮೇಡಮು? ಭಾಳ ಕಷ್ಟ ಪಡ್ತಾಳೆ ನನ್ನ ಮಗಳು. ನನ್ನ ಮಗಳು ಕಷ್ಟ ನೋಡಕ್ ಆಯ್ಕಿಲ್ಲ ಕಣ್ ಮೇಡಮು. ನೀವೇ ಹೇಳಿ, ಎತ್ ಮಕ್ಕಳು ಕಷ್ಟ ಪಡೋದನ್ನ ತಾಯ್ದಿರು ನೋಡಕ್ಕಾಗ್ತದ? ಕೂಲಿ ಮಾಡ್ಕೊ ಬಂದ್ರು ನೆಮ್ಮದಿ ಕೊಡಕ್ಕಿಲ್ಲ ಮೇಡಮು. ಹೊಡೆಯೋದು ಬಡಿಯೋದು ಚಿತ್ರಹಿಂಸೆ ಎಲ್ಲ ಕೊಡ್ತಾನೆ. ಹೌದಾ? ಆ ಥರ ಲೋಫರ್ಸ್ಗಳನ್ನ ಸುಮ್ಮನೆ ಬಿಡಬಾರ್ದು. ನೋಡಮ್ಮ, ನೀನೊಂದು ಕಂಪ್ಲೇಂಟ್ ಬರ್ಕೊಡು. ನನಗೆ ಪೊಲೀಸ್ ಗೊತ್ತು, ಅವ್ರ ಕಡೆಯಿಂದ ಒಂದು ಕಂಪ್ಲೇಂಟ್ ಕೊಡ್ಸೋಣ, ಸರಿನಾ? You don't worry, ಆಯಿತಾ? ಹಾಗೆಯೇ ಮಹಿಳಾ ಆಯೋಗಕ್ಕೆ ಕಂಪ್ಲೇಂಟ್ ಕೊಡೋಣ. ಏನಿದ್ರು ಅವ್ರು ನೋಡ್ಕೊಳ್ತಾರೆ, ಸರಿನಾ? ಅವನಿಗೆ ಬುದ್ಧಿ ಕಲ್ಸೋಣ ಬಿಡಮ್ಮ, ನೀನು ತಲೆಗೆಡ್ಸ್ಕೋಬೇಡ. ಅಯ್ಯೋ ಬೇಡ ಮೇಡಮು, ಇನ್ನು ದ್ವೇಷ ಮಡಿಕತ್ತಾನೆ. ಕಂಪ್ಲೇಂಟು ಗಿಂಪ್ಲೇಂಟು ಏನು ಬೇಡ ಮೇಡಮು. ಮತ್ತೇನು ಮಾಡಬೇಕು ಅಂತ ನಮ್ಮ ಏನು ಏನು ಮಾಡೋಣ? ಅದೇನು ಮಾಡಬೇಕು ಮೇಡಮು? ಈಗ ಇರೋದೊಂದು ಮಗಿನೇ ಸಾಕಕ್ಕಾಗ್ದೇನೆ ನನ್ನ ಮಗಳು ಏನು ಅನ್ವಸತ್ತ ಕುಂತವಳೆ ಅಂತ ಕುಡ್ಗಂಡನ್ ಕಟ್ಕೊಂಡು. ಏನು ಮಾಡೋದು ಮೇಡಮು? ಒಂಚೂರ ಅವಳಿಗೆ ಆಭಾಸನಾಗಂಗೆ ಮಾತ್ರೆ ಗೀತ್ರೆ ಕೊಟ್ಬಿಡಿ. ಏನಮ್ಮ, ನಿನ್ ತಲೆ ಕೆಟ್ಟಿದೆ ನಿನಗೆ? ಎಷ್ಟು ಜನ ಮಕ್ಕಳಿಲ್ಲ ಅಂತ ಎಷ್ಟು ದೇವ್ರುಗಳು ಬೇಡ್ಕೊಳ್ತಾರೆ. ಅಂಥದ್ರಲ್ಲಿ ಹೇಗೋ ದೇವರು ಒಂದು ಮಗು ಕೊಟ್ಟಿದೆ, ಅದು ಖುಷಿನ ಸ್ವೀಕರಿಸ್ಬೇಕು ಹೊರತು ಈ ಥರ ಎಲ್ಲ ಮಾತಾಡ್ಬಾರ್ದಮ್ಮ ನೀನು. ಅಲ್ಲ ಕಣ್ ಮೇಡಮು, ಯಾವ ಸುಖಕ್ಕೆ ಮೇಡಮು? ಗಂಡ ಸರಿ ಇಲ್ದರೆ ನನ್ನ ಮಗಳು ಪಾಡತ್ತವಳೆ. ಈಗ ಈ ಮಗನು ಹುಟ್ಟಿದ್ರೆ ಇದನ್ನು ಎಲ್ಲಿ ಸಾಕಳು ಮೇಡಮು? ನೋಡಮ್ಮ, ಇವಾಗ ಮಾತಾಡಿದ್ರೆ ಏನು ಪ್ರಯೋಜನ? ಮೊದಲೇ ಅದಕ್ಕೇನಾದ್ರು ಒಂದು ದಾರಿನ ಹುಡುಕೋಬೇಕಾಗಿತ್ತು, ಆಪರೇಷನ್ ಮಾಡಿಸ್ಬೇಕಾಗಿತ್ತು ನೀನು. ಇಲ್ಲ ಅಂದರೆ ಬೇರೆ ಫ್ಯಾಮಿಲಿ ಪ್ಲಾನಿಂಗ್ ಯೂಸ್ ಮಾಡ್ಬೋದಾಗಿತ್ತಲ್ಲ. ಅದು ಬಿಟ್ಬಿಟ್ಟು ಇವಾಗ ಹೇಳಿದ್ರೆ? ಅಯ್ಯೋ ಮೇಡಮು, ನನ್ನ ಮಗಳಿಗೆ ಒಂದು ತಿಳಿದ್ರು ಒಂದು ತಿಳಿಯಕ್ಕಿಲ್ಲ ಕಣ್ ಮೇಡಮು. ಏನು ಗೊತ್ತಾಗಕ್ಕಿಲ್ಲ, ಬಾಳ ಮುಗ್ದೆ ಮಗಿ ನಂಗೆ ಅವಳಿಗೆ. ಅಲ್ಲಮ್ಮ, ನೋಡಕ್ ಅಷ್ಟು ಚೂಟಿಯಾಗಿ ಕಾಣ್ತಾಳೆ, ಅವಳಿಗೇನು ಗೊತ್ತಿಲ್ಲ ಅಂತ ಹೇಳ್ತಾ ಇದೆಯಲ್ಲ. ನೋಡಿದ್ರೆ ಗೊತ್ತಾಗಲ್ವಾ ಎಲ್ಲ ಗೊತ್ತಿದೆ ಅಂತ? ನೋಡಮ್ಮ, ಆ ಥರ ಕೆಲಸ ಎಲ್ಲ ನಾವು ಮಾಡೋಕ್ಕಾಗಲ್ಲಮ್ಮ. ಆಮೇಲೆ ನಾವು ನಾವು ಹೋಗ್ಬೇಕಾಗುತ್ತೆ ಜೈಲ್ಗೆ. ನೋಡು, ಹೊಟ್ಟೆಲಿರೋ ಮಕ್ಕಳನ್ನ ಸಾಯಿಸೋದು ಕಾನೂನು ಬಾಹಿರ. ಆ ಥರ ಎಲ್ಲ ಮಾಡೋಕ್ಕೆ ಹೋಗಬಾರ್ದು. ಒಂದು ಶಿಶುನ ಸಾಯಿಸೋಂಥ ಕೆಲಸ ಯಾರು ಮಾಡೋಕ್ಕೆ ಹೋಗ್ಬಾರ್ದಮ್ಮ. ಆ ಪಾಪ ನಾವೆಲ್ಲ ಹೊತ್ಕೊಳ್ಳೋದು? ನೋಡಿ, ಒಂದು ಅಮ್ಮಿಂದ ಒಂದು ಒಳ್ಳೇದಾಗಬೇಕು ಹೊರತು ಕೆಟ್ಟದಾಗೋದು ಸರಿಯಿಲ್ಲ. ಆ ಥರ ಹೊಟ್ಟೆಯಲ್ಲಿ ಇನ್ನೂ ಆ ಮಗು ಹುಟ್ಟಿ ಎಷ್ಟೆಲ್ಲ ಇದು ಮಾಡಬೇಕು ಪಾಪ. ಆ ಮಗುನ ಹೊಟ್ಟೆ ಒಳಗಡೆ ಸಾಯಿಸಿದ್ರೆ ನಮ್ಗೆ ದೇವ್ರು ಒಳ್ಳೇದು ಮಾಡ್ತಾನಾ?
ಆ ಥರ ಕೆಲಸ ಎಲ್ಲ ನಾನು ಮಾಡೋಕ್ಕಾಗಲ್ಲಮ್ಮ, ದಯವಿಟ್ಟು ಹೊರಡು ಇಲ್ಲಿಂದ. ಮೇಡಮು, ನಿಮ್ದು ಅಮ್ಮ, ನಿಮ್ಮ ಕಾಲ್ಗಾರೆ ಬೀಳ್ತೀನಿ ಮೇಡಮು, ಇದೊಂದು ಸತಿ ಕಣ್ ಮೇಡಮು. ನಿಮ್ದು ಅಮ್ಮಯ್ಯ, ನನ್ನ ಅರ್ಥ ಮಾಡ್ಕೊಳ್ಳಿ ಮೇಡಮು. ನಿಮ್ದು ಅಮ್ಮಯ್ಯ, ನಮ್ಮನ್ನ ಅರ್ಥ ಮಾಡ್ಕೊಳ್ಳಿ. ಕಾಲಿಗೆ ಬೇಕಾದ್ರೆ ಬೀಳ್ತೀನಿ ಮೇಡಮು. ನೋಡಮ್ಮ, ಇಲ್ಲಿ ಸೀನ್ ಕ್ರಿಯೇಟ್ ಮಾಡಬೇಡ. ನೋಡು, ಮೊದಲು ಹೊರಗಡೆ ಹೋಗು ನೀನು, ಹೇಳ್ತಾ ಇದ್ದೀನಿ ಅಲ್ವಾ? ನೋಡಮ್ಮ, ಆ ಥರ ಎಲ್ಲ ಕೆಲಸ ಮಾಡಬಾರ್ದಮ್ಮ. ನಾವು ಡಾಕ್ಟರ್, ನಾವು ಆ ಥರ ಕೆಲಸ ಎಲ್ಲ ಮಾಡಿದ್ರೆ ದೇವ್ರು ನಮಗೆ ಒಪ್ಪಲ್ಲ. ನೋಡು, ನಾನು ಆ ಥರ ಕೆಲಸ ಮಾಡೋದೂ ಇಲ್ಲ, ಅಬರ್ಸನ್ನೆಲ್ಲ ಮಾಡೋಕ್ಕಾಗಲ್ಲಮ್ಮ. ದಯವಿಟ್ಟು ನೀನು ನನಗೆ ಆ ಥರ ಹೇಳ್ಬೇಡ ನೀನು. ನೋಡು, ಆರೋಗ್ಯಕ್ಕೆ ಅವಳಿಗೂ ಇವಾಗ ಆಲೇ ರಕ್ತ ಎಲ್ಲ ಕಮ್ಮಿ ಇದೆ. ಅದೆಲ್ಲ ಮಾಡೋಕ್ಕೆ ಹೋದರೆ ತುಂಬ ಬ್ಲಡ್ ಲಾಸ್ ಆಗುತ್ತಮ್ಮ. ಬ್ಲಡ್ ಲಾಸ್ ಆಗಿ ಏನಾದರೂ ಆದರೆ ಅದಕ್ಕೆ ನಾನು ಜವಾಬ್ದಾರಳಾಗಬೇಕಾಗುತ್ತೆ. ಅವೆಲ್ಲ ನಮ್ಮ ಹತ್ರ ಆಗಲ್ಲಮ್ಮ. ದಯವಿಟ್ಟು ನೀನು ಅವಕ್ಕೆಲ್ಲ ನನ್ನ ಫೋರ್ಸ್ ಮಾಡಬೇಡ. ಮೇಡಮು, ನಿಂದ ಅಮ್ಮ ಮೇಡಮ್, ನೀವು ಕಾಲ್ಗಾರ ಬೀಳ್ತೀನಿ ಕಣ್ ಮೇಡಮು, ಅರ್ಥ ಮಾಡ್ಕೊಳ್ಳಿ ಮೇಡಮು. ನೀವು ಒಂದು ಹೆಣ್ಣಾಗಿ ಹೆಣ್ಣು ಕಷ್ಟ ಅರ್ಥ ಮಾಡ್ಕೊಳ್ಳಿಲ್ಲ ಅಂದ್ರೆ ಹಂಗೆ ಮೇಡಮು. ನೋಡಮ್ಮ, ಮೊದಲು ಹೊರಗಡೆ ಹೋಗು ನೀನು. ಸೆಕ್ಯೂರಿಟಿ ಮೇಡಮ್, ನಿಮ್ದು ಅಮ್ಮಯ್ಯ ಮೇಡಮ್, ಕಾಲ್ ಕಟ್ಕೋತೀನಿ ಮೇಡಮ್. ಬಾಬಾ ಈಚೆ ಕಳಿಸಿ ಇವ್ರನ್ನ ಹೊರಗಡೆ ಹೋಗಿ ಅಮ್ಮ. ಹೇಳ್ತಾ ಇಲ್ವಾ ನಿಮಗೆ? ಒಂದ್ಸಲ ಹೇಳಿದ್ರೆ ಅರ್ಥ ಮಾಡ್ಕೋಬೇಕು. ನೋಡಿ, ಆ ಥರ ಎಲ್ಲ ನೀವು ಸುಮ್ಮನೆ ಏನೇನೋ ಕೇಳಕ್ ಬಂದ್ಬಿಟ್ರೆ ಇದೇನು ಅಂಗಡಿ ತಿಂಡಿನ ತೆಗೆದುಕೊಟ್ಬಿಡಕ್ಕೆ? ಇದೆಲ್ಲ ಎಲ್ಲ ಹೋಗಿ ಅಮ್ಮ, ಹೋಗಿ. ಎಲ್ಲಕ್ಕಿಂತ ಹೆಚ್ಚಾಗಿ ಅವ್ರ ಹಸ್ಬೆಂಡ್ ಬಂದಿಲ್ಲ. ಅವ್ರ ಹಸ್ಬೆಂಡ್ ಇಲ್ದಾನೆ, ಅವ್ರ ಒಪ್ಪಿಗೆ ಇಲ್ದಾನೆ ನಾವು ಈ ಥರ ಎಲ್ಲ ಮಾಡಿದಾಗ ನಮಗೆ ತಪ್ಪಾಗುತ್ತಮ್ಮ, ತೊಂದರೆ ಆಗುತ್ತೆ. ಏನು ಅನ್ಕೊಬಿಟ್ಟಿದ್ದೀರಾ? ಏನೇ ಆಗಲಿ ಆ ಮಗು ಸಾಯ್ಸಂತ ಪಾಪ ನನಗೆ ಬೇಡಪ್ಪ. ಛೇ, ಅವೆಲ್ಲ ನಮ್ಗೆ ಹೇಳ್ಬೇಡಿ ನೀವು. ಮೊದಲೇ ಜ್ಞಾನ ಇರಬೇಕು ಇವೆಲ್ಲ. ಈ ನಿನ್ನ ನಿನ್ನ ಮಗಳಿಗೆ ಏನು ಗೊತ್ತಾಗಲ್ಲ ಅಂತ ಹೇಳಿದ್ರೆ ನಾನು ನಂಬ್ತೀನ? ನೋಡಕ್ಕೆ ಅಷ್ಟು ಸ್ಟೈಲಿಶ್ ಆಗವಳೆ, ಅವಳನ್ನ ನಾನು ನಂಬಕ್ಕಾಗುತ್ತಾ? ಅವಳು ದಡ್ಡಿ ಅಂದ್ರೆ ಯಾರು ನಂಬ್ತಾರಮ್ಮ? ಬುದ್ಧಿವಂತೇನೆ, ಎಲ್ಲ ಕ್ರಿಮಿನಲ್ ಬುದ್ಧಿನೂ ಇದೆ. ಸುಮ್ಮನೆ ನಡಿಯಮ್ಮ ನೀನು ಹೊರಗಡೆ. ಆಮೇಲೆ ನಿನ್ನ ಸಹಾಯ ಮಾಡಕ್ ಹೋಗ್ಬಿಟ್ಟು ನಾನು ಜೈಲ್ಗೆ ಹೋಗಂಗಾಯ್ತದೆ ಅಷ್ಟೇನೆ. ಹೋಗು ಇಲ್ಲಿಂದ. ಮೇಡಮ್ ಪ್ಲೀಸ್ ಮೇಡಮ್, ನಿಮ್ದು ಅಮ್ಮ ಮೇಡಮ್, ಹಂಗೆ ಅನ್ಬೇಡಿ ಮೇಡಮ್. ಎಷ್ಟು ಸಲ ಹೇಳೋದು ನಿನಗೆ? ಹೋಗಿ ಇಲ್ಲಿಂದ. ಸೆಕ್ಯೂರಿಟಿ ಬಮ್ಮ ಈಚೆಗೆ. ಆಯ್ತು ಮೇಡಮ್, ಹೋಯ್ತೀನಿ ಬಿಡಿ. ಅಮ್ಮ, ಕೇಳ್ದ ಡಾಕ್ಟ್ರ? ಹ್ಞೂ ಕೇಳ್ದೆ. ಕೇಳ್ಬಿಟ್ಟು ಉಗಿಸ್ಕೊ ಬಂದೆ ಕಂಚಿನು. ಡಾಕ್ಟ್ರು ಯಾವ್ದೇ ಕಾರಣಕ್ಕೂ ನಾನು ಅಬರ್ಸನ್ ಮಾಡಕ್ಕಿಲ್ಲ ಅಂತ ಕುಂತವ್ರೆ. ಏನಮ್ಮ ಮಾಡೋದು ಈಗ? ಮುಚ್ಚು ಬಾಯ. ನೀನ್ ಮಾಡ್ಕೊ ಬರ್ತ ಕೆಲಸ ಮಾಡ್ಕೊಬಿಟ್ಟು ಈಗ ನನಗೆ ಹೇಳಿದ್ರೆ ಏನ್ ಮಾಡೋಣ ಅಂದ್ರೆ ಏನಾರು ಮಾಡ್ಕೋಗ್, ನನ್ಗೇನು? ಅಮ್ಮಂಗ ಅನ್ಬೇಡ ಕಣಮ್ಮ, ನಿಂದ ಅಮ್ಮ ಕಣಮ್ಮ, ನಿನ್ ಕಾಲ್ ಕಟ್ಕೋತೀನಿ. ಅಮ್ಮ, ಏನಮ್ಮ ಮಾಡೋದು? ಏನ್ ಮಾಡೋದ ಕಾಣ ಕಣವ. ಆ ಮುಂಡೆ ಮಗನಂತವನ್ನ ವಿಕಿಯ ಸುಮ್ನೆ ಬಿಡಕ್ಕೆ ಲೋಪ ನನ್ನ ಮಗನ. ಸರಿಯಾದ ಕೆಲಸ ಮಾಡ್ತೀನಿ ಸುಮ್ಕಿರೋ ನನ್ನ ಮಗನ್ಗೆ. ಅಲ್ಲ, ಈ ಕೆಲಸ ಮಾಡ್ಬಿಟ್ಟು ಮುಳ್ಳಂಗ್ ಸೇರ್ಕೊಬಿಟ್ರೆ ಅಲ್ಲಿ ಹೋಗಿ ಸುಮ್ನೆ ಬಿಟ್ಟುಟಾನ. ಈಗ ಒಂಚೂರು ಕಳೀಲಿ, ಆಮೇಲಿಂದ ಇರೋದೊಂದು ಗಾಚಾರ ಬಿಡ್ತೀನಿ. ಅಮ್ಮ, ಅದ್ ಹೆಂಗಾರಲ್ಲಿ ಈಗ ಏನಮ್ಮ ಮಾಡೋದು? ಏನ್ ಮಾಡೋದು? ನಾನೇನ್ ಮಾಡನೆ? ನಾನೇನ್ ಮಾಡನೆ? ಇದೊಳೆ ಸರಿ ಆಯ್ತು ನಿಂದು. ನಾನು ಹೇಳಿದ್ ನೈ ಕೆಲಸ ಮಾಡ್ಕೊ ಅಂತ. ಏನ್ ಮಾಡ್ಬೇಕು ಅಂತ ತಲೆನೇ ಓಡ್ತಾ ಇಲ್ಲ ಕಂತ ಹೋಗತ್ತಾಗೆ. ನನಗಂತೂ ತಲೆ ಓಡ್ತಾ ಹುಚ್ಚು ಬಂದಾಗ ಆಯ್ತಾ ಕುಂತದೆ ತಗೆ. ಥೂ, ಅಯ್ಯೋ, ಏನೋ ಮಾಡೋದು. ನಿಮ್ಮ ಅತ್ತೆಗೆ ನಿನ್ ಗಂಡಂಗೆ ಗೊತ್ತಾದ್ರೆ ಏನ್ ಕತೆ? ಇನ್ನು ಮನೆ ಒಳಗೆ ಸೇರ್ಸ್ಕೊಂಡಾರ ನಿನ್ನ.
ಈ ಕೆಲಸ ಮಾಡ್ಕೊಂಡಲ್ಲ, ಏನು ಮಾಡೋದು? ಕಾಣಕತ್ತು ಹೋಗತ್ತಾಗೆ. ಥೂ, ಅಯ್ಯೋ ಭಗವಂತನೇ, ಎಷ್ಟು ಹೇಳಿದ್ರು ತಿಳುವಳಿಕೆ ನಿನಗೆ ಒಂಚೂರುವೆ. ನನಗೆ ಗೊತ್ತು ನೀನು ಹಿಂಗೆ ಮಾಡ್ಕತೀಯ ಅಂತ. ನಾನು ಅಯ್ಯೋ ಚಿನ್ನು ಅಲ್ಲಿ ಇಲ್ಲಿಗೆ ಅಂತ ಹೋಗಬೇಡ ಹೋಗಬೇಡ ಅನ್ಕೊಟ್ಟೆ ಅಂತ ನನಗೆ ಅವತ್ತೇ ಅನುಮಾನ ಬತ್ತು. ಕೂಟ್ರ ಮೇಲೆ ಕುಣ್ಸ್ಕೊಂಡು ಕುಣ್ಸ್ಕೊಂಡು ಹೋಯ್ತಿದ್ದಾಗ್ಲೇ ಅಂದರೆ ನಿನ್ನ ಮೇಲೆ ನಂಬಿಕೆ ಐತೆ ನನಗೆ, ನನ್ನ ಮಗಳು ಅಂತೇಳಲ್ಲ ಅಂತ. ಇವತ್ತು ನನ್ನ ತಲೆ ತಗ್ಸಂಗೆ ಮಾಡ್ಬಿಟ್ಟಲ್ಲ ನೀನು. ನನ್ಗೆ ಎಷ್ಟು ಬೇಜಾರಾಯ್ಕಿರ, ನನ್ಗೆ ಎಷ್ಟು ಮನ್ಸು ನೋವಾಯ್ಕಿರ ಹೇಳು. ನೀನು ಮಾಡ್ಕೊಂಡಿರೋ ಕೆಲಸಕ್ಕೆ, ಮಾಡ್ಕೊಳ್ಳೋದು ಒಂದೊಂದು ಕೆಲಸ ಅಲ್ಲ, ನಮ್ಮನ್ನ ಒಂದೊಂದು ಥರ ಹೊಟ್ಟೆ ಉರ್ಸಕ್ಕಿಲ್ಲ. ಅಯ್ಯೋ, ನನ್ನ ಹಣೆ ಬರುವ ಸರಿ, ನಾನು ಬದುಕಬೇಡ್ದು, ನಾನು ಸತ್ತ ಬಿಡ್ಬೇಕು. ನಿನ್ ಕೈಲಿ ಬೈಸ್ಕೊಂಡಿರೋದಕ್ಕೆ ತೆಗಿ ಸತ್ತ ಬಿಟ್ರೆ ನೆಮ್ಮದಿ. ಮಾತಾಡತ್ತೆ ಮಾತಾಡ್ತೀಯ, ಬೈದಿದ್ದೆ ಬೈತೀಯಲ್ಲಮ್ಮ ನೀನು. ಅಯ್ಯೇ, ಮುಚ್ಚು ಮುಚ್ಚು ಸಾಕು ಬಾಯ, ಗಿರ್ಚುವೆ ಕೂತ್ಕೊಂಡು. ಏನ್ ಗರಂದಾರಿ ಕೆಲಸ ಮಾಡೀನಿ ಅನ್ಬಿಟ್ಟು ನನ್ನ ನನಗೆ ಏನಪ್ಪ ಮಾಡೋದು ಈಗ ಅಂತ. ಅಲ್ಲಿ ಡಾಕ್ಟ್ರು ನೋಡಿದ್ರೆ ಒಪ್ತೇನೆ ಇಲ್ಲ. ಏನು ಮಾಡಿದ್ರು ಕಾಲ್ಗೆಲ್ಲ ಬಿದ್ದೆ, ಕಾಲಿಗೆ ಬಿದ್ರು ಅವರು ಯಾವ್ದಕ್ಕೂ ಒಪ್ತಿಲ್ಲ ಕಣ್, ಹೋಗತ್ತಾಗಿ ಅದೇನಾರೇ ಅಲ್ಲಿ ತಗಿ ಏನಾರು ಮಾಡ್ಕೋಗಿ, ನಮ್ಗೇನು. ನಾನು ಎಷ್ಟು ಹೇಳಿದ್ರು ನನ್ನ ಮಾತಾ ಕೇಳ್ದಾನೆ ಸುತ್ಕೊಂಡು ಸುತ್ಕೊಂಡು ನಿಂತ್ಕೊತಾಳೆ ಅಲ್ಲಿ ಇಲ್ಲಿ ಇಲ್ಲಿ ಅಲ್ಲಿ ಅಂತ. ಹೆಂಗಿರ್ಬೇಕು ಅಂತ ಗೊತ್ತಿಲ್ಲ. ಥೂ, ಕುತ್ಕೊಂಬ ನೀನಿಂದನೇ ಅಲ್ಲಿಗೆ ಯಾಕಮ್ಮ ಕರ್ಕೊ ಹೋದೆ ನೀನು? ನನ್ನ ಕೈ ಸಂಘ ಎತ್ತಿಸ್ಕೊಬಿಟ್ಟು ನೀನು ಅಲ್ಲಿಗೆ ಕರ್ಕೊಂಡೋದೆ ನೀನು ಕಾಳಮ್ಮನ ಮನೆಗೆ. ಕರ್ಕೊಂಡೋಗಿತ್ತಾನೆ ಇಷ್ಟೆಲ್ಲ ಆಗಿದ್ದು. ಯಾಕೆ ಕರ್ಕೊಂಡೋಗ್ಬೇಕಾಗಿತ್ತು ನೀನು? ಇಳಿಸ್ಬಿಡ್ತೀನಿ ಮರುವಾದಿಯ, ಮುಚ್ಕೊ ಮನಿಕೋ ಬಾಯ. ನೀನು ಎತ್ತಿಗೆ ಬೆಂಕಿ ಕಂದರು ಮಾಡ್ಬಾರ್ದು ಕೆಲಸ ಮಾಡ್ಬಿಟ್ಟು ತಿರ್ಗಾ ಬೊಗಳ್ತಾಳೆ. ಬೊಗಳೋದು ನೋಡಿ ಹೆಂಗೆ ಬೊಗಳ್ತಾಳೆ. ಜಾಸ್ತಿ ಮಾತು ಕಿತ್ತಾಡ್ರೆ ಸರಿಯಾಗಿ ಮರುವಾದಿ ಇಳಿಸ್ಬಿಡ್ತೀನಿ ನಿನಗೆ. ನೀನು ಹೇಗೆ ತೆಗಿಷ್ಟು ಬೆಂಕಿ ಕಂದವರು ಸಣ್ಣ ಎತ್ತೋಳೆ ನೀನ. ಓ, ಮನಿಕೋ ಬಾಯಿ ಮುಚ್ಕೊಡು, ಜಾಸ್ತಿ ಮಾತಾಡ್ಬೇಡ ನೀನು. ಏ, ನೀನೇ ಸರಿ ಎಲ್ಲ ಮಾತು ಕಲ್ತಿರೋಳು ನೀನು. ತಿರ್ಗಾ ಮಾತಾಡ್ತಾಳೆ ಮಾತಾ. ಬಾಯಿ ಮುಚ್ಕೊಂಡು ಸುಮ್ಮನಿದ್ರು ಸರಿ ನೀನು. ಹತ್ತಿರ ಕೋಪಕ್ಕೆ ಸರಿಯಾಗಿ ಇಳಿಸ್ಬಿಡ್ತೀನಿ ಮರುವದಿಯ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.